ಮಿತ್ರರೇ ನಮಸ್ಕಾರ. Celebrate Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Janapada ಸಂಸ್ಕೃತಿಯಲ್ಲಿ ಹಾಡು ಹಾಗೂ ನೃತ್ಯ ಸಮಂಜಸವಾಗಿ ಬೆಸೆದುಕೊಂಡಿದೆ. ಕರ್ನಾಟಕದ ಹಲವಾರು ಭಾಗಗಳಲ್ಲಿ Janapada ಹಾಡಿನೊಂದಿಗೆ ನೃತ್ಯ ಕಲೆ ಪ್ರದರ್ಶಿಸೋದನ್ನು ನಾವು ಸಾಮಾನ್ಯವಾಗಿ ಕಾಣಬಹುದು. Janapada ನೃತ್ಯಗಳು ಲಯಬದ್ಧವಾದ ಸಂಗೀತದೊಂದಿಗೆ ಪ್ರದರ್ಶಿಸಲ್ಪಡುತ್ತೆ. ಈ ಸಂಗೀತವನ್ನು Janapada ವಾದ್ಯಗಳಿಂದ ನುಡಿಸಲಾಗುತ್ತೆ. ಅಂತಹದೇ ಒಂದು ವಿಶಿಷ್ಟ ಶೈಲಿಯ ನೃತ್ಯ ಕಲೆ Kamsale. ಇವತ್ತು ನಾವು ಕಂಸಾಳೆಯ ಬಗ್ಗೆ ತಿಳಿದುಕೊಳ್ತಾ ಒಂದು ಸುಂದರ Janapada ಗೀತೆಯೊಂದನ್ನು ಕೇಳೋಣ. ಮೈಸೂರು ಕರ್ನಾಟಕ ಭಾಗಗಳಲ್ಲಿ ಪ್ರಚಲಿತವಾದ ನೃತ್ಯ ಕಲೆ Kamsale. ಕಂಸಾಳೆ ನೃತ್ಯ ಹಲವು ಶತಮಾನಗಳಿಂದ ಆಚರಣೆಯಲ್ಲಿದೆ. ಮಹದೇಶ್ವರನ ಭಕ್ತರು ಪ್ರಾರಂಭಿಸಿದ ವಿಶಿಷ್ಟ ನೃತ್ಯ ಕಲೆ ಇದು. ರಥೋತ್ಸವ ಸಂದರ್ಭದಲ್ಲಂತೂ Kamsale ನೋಡಲೆಂದೇ ಜನರು ಉತ್ಸುಕರಾಗಿರ್ತಾರೆ. ಕಂಚಿನಿಂದ ಅಥವಾ ತಾಮ್ರದಿಂದ ಮಾಡಿದ ಎರಡು ಕಂಸಾಳೆಗಳನ್ನು ನುಡಿಸುತ್ತಾ ಕಾಲ್ನಡುಗೆಯಲ್ಲಿ ಆರಾಧ್ಯ ದೈವರಾದ ಮಹದೇಶ್ವರನ ಭೇಟಿಗಾಗಿ ಹಾಡುಗಳನ್ನು ಹಾಡ್ತಾ, ಹೆಜ್ಜೆಗಳನ್ನು ಹಾಕ್ತಾ, ಸಂತೋಷದಿಂದ ಸಾಮೂಹಿಕವಾಗಿ ನೃತ್ಯ ಮಾಡ್ತಾ ಬೆಟ್ಟ ಗುಡ್ಡ ದಾಟಿ ಬರುತ್ತಿದ್ದ ಜನರಿಂದ ಬೆಳೆದು ಬಂದ ಕಲೆ ನಮ್ಮ Kamsale. ಕಂಸಾಳೆಯಿಂದ ಹೊರಹೊಮ್ಮುವ ತಾಳ ಈ ನೃತ್ಯದ ಮೂಲ ಸೂತ್ರ. ತಂಡದಲ್ಲಿನ ಪ್ರತಿಯೊಬ್ಬ ನೃತ್ಯಗಾರ ತಮ್ಮ ಕೈಯಲ್ಲಿ ಜೋಡಿ ಕಂಸಾಳೆಗಳನ್ನು ಹಿಡಿದು ಅವುಗಳನ್ನು ಬೀಸುತ್ತಾ ಮಹದೇಶ್ವರನ ಚರಿತ್ರೆಯನ್ನು ಹಾಡುತ್ತಾ ತಾಳಕ್ಕೆ ತಾಳ ಸೇರಿಸಿಕೊಂಡು ನೃತ್ಯದಲ್ಲಿ ತೊಡಗ್ತಾರೆ. ಇವತ್ತು ಮಹದೇಶ್ವರನ ಮಹಿಮೆಯನ್ನು ಕೊಂಡಾಡುವಂತಹ ಪ್ರಚಲಿತ ಗೀತೆಯಾದ ಮುಂಗೊಂಡಾದ ಮಾದೇಶ್ವರಿಗೆ ಶರಣು ಶರಣಯ್ಯ ಎಂಬ ಗೀತೆಯನ್ನು ಕೇಳೋಣ. Kamsale ಗೀತೆ ಎಂದಾಕ್ಷಣ ಈ ಹಾಡಿನ ಪ್ರಸ್ತಾಪವಾಗುವಷ್ಟು ಇದು ಜನರ ಮನಸ್ಸಿನಲ್ಲಿ ಉಳಿದುಕೊಂಡಿದೆ. ಹುಲಿಯ ಮೇಲೆ ರಾರಾಜಿಸುತ್ತಿರುವ ಮಹದೇಶ್ವರನ ದರ್ಶನವೇ ಅದ್ಭುತ. ಇಲ್ಲಿ ಭಕ್ತ ಮಾಯ್ಕಾರ ಮಾದಪ್ಪನನ್ನ ಕೊಂಡಾಡುತ್ತಾ ಅವನ ಸನ್ನಿಧಿಗೆ ಬರುತ್ತಿರುವ ತಾನು ಮಾದಪ್ಪನಿಗಾಗಿ ತಂದ ಕಾಣಿಕೆಯನ್ನ ಸ್ವೀಕರಿಸುವಂತೆ ಬೇಡ್ಕೊಳ್ತಾ ಇದ್ದಾನೆ. ಭಕ್ತನಿಗೆ ಕಾಡಿನ ನವಿಲುಗಳು, ಕೋಗಿಲೆಗಳು, ಇತರ ಪಕ್ಷಿಗಳು ಕೂಗಿದಾಗ ಮಹದೇಶ್ವರನ ಹೆಸರನ್ನೇ ಇಂಪಾಗಿ ಕರೆದಂತೆ ಕೇಳಿಸ್ತಾ ಇದೆ. ಎಲ್ಲರಲ್ಲಿ ಮಹದೇಶ್ವರನೇ, ಎಲ್ಲೆಲ್ಲಿಯೂ ಮಹದೇಶ್ವರನೇ ಎಂಬ ಭಾವ ವ್ಯಕ್ತಪಡಿಸ್ತಾ ಇದ್ದಾನೆ. ಗುಡಿಗಳಲ್ಲಿ ಕಲ್ಲಾಗಿ ಕಾಣಿಸಿದ್ರೂ ಕಣ ಕಣದಲ್ಲೂ ಮಾದಪ್ಪ ನೆಲೆಸಿದ್ದಾನೆ. ಕಣ್ಣಿಲ್ಲದವರಿಗೆ ಅವನೇ ಕಣ್ಣು. ಎಲ್ಲರ ಜೀವನವನ್ನ ಮಹದೇಶ್ವರನೇ ಆವರಿಸಿಕೊಂಡಿದ್ದಾನೆ ಎಂಬುದು ಭಕ್ತನ ಅಂತರಾಳದ ಭಾವನೆ. Janapada ನೃತ್ಯಗಳು ಒಂದು ಜನಾಂಗದ ಜನರ ಸಂಸ್ಕೃತಿ ಮತ್ತು ಐತಿಹಾಸಿಕ ಪರಂಪರೆಯನ್ನು ಉಳಿಸಿಕೊಳ್ಳುವಲ್ಲಿ ಪ್ರಮುಖ ಪಾತ್ರ ವಹಿಸ್ತವೆ. ಇವುಗಳು ಒಂದು ಜನಾಂಗದ ಜನರಿಗೆ ತಮ್ಮ ಸ್ವಂತ ಸಂಸ್ಕೃತಿಯ ಬಗ್ಗೆ ಹೆಮ್ಮೆ ಮತ್ತು ಗೌರವವನ್ನು ಉಂಟು ಮಾಡ್ತವೆ. ಇಂತಹ Janapada ನೃತ್ಯಗಳು ಇಂದು ಅಪರೂಪವಾಗ್ತಿವೆ. ಆಧುನಿಕತೆಯ ಕಾರಣದಿಂದಾಗಿ ನಾವು ನಮ್ಮ ಸಾಂಪ್ರದಾಯಿಕ ಸಂಸ್ಕೃತಿ ಮತ್ತು ಆಚರಣೆಗಳನ್ನು ಕಳೆದುಕೊಳ್ತಾ ಹೋಗ್ತಿದ್ದೀವಿ. ಈ ಕಾರಣದಿಂದಾಗಿ Janapada ಕಲೆಗಳನ್ನು ಉಳಿಸಿಕೊಳ್ಳೋದು ಮುಖ್ಯವಾಗಿವೆ. ಈ ನೃತ್ಯಗಳನ್ನು ಜನರಿಗೆ ಪರಿಚಯಿಸುವ ಹಾಗೂ ಕಲಿಯಲು ಪ್ರೋತ್ಸಾಹಿಸುವ ಮೂಲಕ ಇವುಗಳನ್ನ ಉಳಿಸ್ಕೊಳ್ಬೇಕು. ಬನ್ನಿ, ಎಲ್ಲರೂ ಮಾದಪ್ಪನನ್ನು ಕೊಂಡಾಡುವ ಈ Kamsale ಗೀತೆಯನ್ನು ಕೇಳೋಣ.
ಆನುಮಲೆ ಜೇನುಮಲೆ ಗುಂಜುಮಲೆ ಗುಲಗಂಜಿಮಲೆ 77 ಮಲೆಯೊಳಗೆ ತಪ್ಪದೆ ನಲಿದು ನಾಟ್ಯವಾಡತಕ್ಕಂತ ನಮ್ಮ ಅಪ್ಪಾಜಿ ಮುದ್ದು ಮಾದೇಶ್ವರನ ಪಾದಕ್ಕೆ ಒಂದ್ಸಲ ಉಘೇನ್ರಪ್ಪ, ಉಘೇ ಉಘೇ ಉಘೇ. ಮುಂಗೊಂಡಾದ ಮಾದೇವನವರು ಮುಂದಲ ಪೂಜೆಗೆ ಬರುವಾಗ ಹಣ್ಣು ಕಾಯಿ ಸಾಂಬ್ರಾಣಿಯ ಗಮನ ಮಂಜುಗವಿದಾವೆ. ಬೆಟ್ಟದ ಮಾದಪ್ಪ ಬರುವಾಗ ಹುಟ್ಟುಗಲ್ಲು ಗೂಡು ಗುಟ್ಟಿದವೋ. ಹುಲಿಯ ಮ್ಯಾಲೆ ಮಾದೇವ ಬರುವ ಮಾಯಾ ನೋಡಯ್ಯ. ಮುಂಗೊಂಡಾದ ಮಾದೇಶ್ವರಗೆ ಶರಣು ಶರಣಯ್ಯ. ಮಾಯಾಕಾರ ಮಾದೇಶ್ವರ್ಗೆ ಶರಣು ಶರಣಯ್ಯ. ಓ ಆ ಕಾಣಿಕೆ ತಂದಿಯು ನೀ ಸ್ವಾಮಿ ಕಾಣೆನೆಲ್ಲೋ ಮಾದೇಶ್ವರನ. ಕಾಣಿಕೆ ನೀಡಿ ಧೂಪವ ಹಾಕಿ ಬೇಡುವೆ ಮಾದೇವನ. ಗಂಡುಲಿ ಮ್ಯಾಲಿನ ಗದ್ದುಗೆಯೋ ಸ್ವಾಮಿ ಹಿಂಡುಲಿ ಮ್ಯಾಲಿನ ನಿದ್ದರಿಯೋ. ಓ ಎತ್ತಿದಾರು ದುಂಡು ಮಾದೇವನ ಗಂಡು ಹುಲಿಯ ಮ್ಯಾಲೆ. ಮುಂಗೊಂಡಾದ ಮಾದೇಶ್ವರ್ಗೆ ಶರಣು ಶರಣಯ್ಯ. ಮಾಯಾಕಾರ ಮಾದೇಶ್ವರ್ಗೆ ಶರಣು ಶರಣಯ್ಯ. ಓ ಆ ಕಾಡು ಪಾರಿವಾಳ ನಕ್ಕಿ ಕನ್ನನು ವಲ್ಮಾರಿ ದುಂಬಿಗಳೋ. ಲಾವಳ ನಕ್ಕಿ ಪಿಕ್ಕಿ ದುಂಡಯ್ಯನ ಕೂಗಿ ಕರುದಾವೆ. ಕೋಗಿಲೆ ಎದ್ದು ಕೊಂಬೆಯನ್ನೇರಿ ಕೂಗುತ್ತಾವ ಮಾದೇಶ್ವರನ. ರಾಘವನ್ನೆತ್ತಿ ದುಂಡು ಮಾದೇವನ ಕರೆಯುತ್ತಾವೆ ನೋಡೇ. ಮುಂಗೊಂಡಾದ ಮಾದೇಶ್ವರಗೆ ಶರಣು ಶರಣಯ್ಯ. ಮಾಯಾಕಾರ ಮಾದೇಶ್ವರ್ಗೆ ಶರಣು ಶರಣಯ್ಯ. ಓ ಆ ಎಲ್ಲ ರೂಪವು ತಾನಂತೆ ಶಿವ ಎಲ್ಲೆಲ್ಲಿಯೂ ತಾನಿಹನಂತೆ.
ಅಲ್ಲಲ್ಲರಸುತ್ತ ಗುಡಿಗಳ ತಿರುಗುವ ಜನಗಳ ಕಣ್ಣಿಗೆ ಕಲ್ಲಂತೆ, ಕಣ್ಣಿಲ್ಲದವರಿಗೆ ಕಣ್ಣಂತೆ ಶಿವ ಕಣ್ಣಿಗೆ ಕಣ್ಣಾಗಿಹನಂತೆ. ಎಲ್ಲರ ಜೀವದಿ ಮಾದಪ್ಪ ಬಣ್ಣ ಬಣ್ಣವಾಗಿಹನಂತೆ. ಮುಂಗೊಂಡಾದ ಮಾದೇಶ್ವರಗೆ ಶರಣು ಶರಣಯ್ಯ, ಮಾಯಾಕಾರ ಮಾದೇಶ್ವರಗೆ ಶರಣು ಶರಣಯ್ಯ. ಮುಂಗೊಂಡಾದ ಮಾದೇಶ್ವರಗೆ ಶರಣು ಶರಣಯ್ಯ, ಮಾಯಾಕಾರ ಮಾದೇಶ್ವರಗೆ ಶರಣು ಶರಣಯ್ಯ. ಓ ಆ ಓ ಆ. ಈ ಕಂಸಾಳೆ ಗೀತೆ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ನೀವು ಕೂಡ ಹಾಡಲಿಕ್ಕೆ ಪ್ರಯತ್ನ ಮಾಡಿ, ಮತ್ತೊಬ್ಬರೊಂದಿಗೂ ಹಂಚಿಕೊಳ್ಳಿ. ನಮಸ್ಕಾರ.